Netravati ನದಿ ತೀರದಲ್ಲಿ ಶವವನ್ನ ಹೂತಿಟ್ಟ ಆರೋಪ ಪ್ರಕರಣ ಬಂಗ್ಲೆಗುಡ್ಡೆಯಲ್ಲಿ ಇವತ್ತು ಮಹಜರ್ ನಡೆಯುವುದು ಅನುಮಾನ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇರೋದು. ಇವತ್ತು ಮಹಜರು ನಡಿಬಹುದು ಅನ್ನೋದನ್ನ ಹೇಳಲಾಗ್ತಾ ಇತ್ತು, ಸಾಧ್ಯತೆ ಇತ್ತು. ನಿನ್ನೆನೂ ಕೂಡ ಇದೇ ತರದೊಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ನಿನ್ನೆನೆ ಸ್ಥಳ ಮಹಜರು ಮಾಡ್ತಾರೆ ಅನ್ನೋದನ್ನು ಹೇಳಲಾಗಿತ್ತು, ಕೊನೇ ಮೂಮೆಂಟ್ ಅಲ್ಲಿ ಚೇಂಜಸ್ ಆಗಿತ್ತು. ಸೊ ಇವತ್ತು ಕೂಡ ಮಹಜರು ನಡೆಯುವುದು ಅನುಮಾನ ಅನ್ನೋದನ್ನು ಹೇಳಲಾಗ್ತಾ ಇದೆ. ಯಾಕೆ SIT ಆಲೋಚನೆಯನ್ನ ಮಾಡ್ತಾ ಇದೆ, ತಡ ಮಾಡ್ತಾ ಇದೆ, ಏನ್ ನಿರ್ಧಾರವನ್ನ ಕೈಗೊಳ್ತಾ ಇದೆ, ಇನ್ನೂ ಯಾವ್ದಾದ್ರು ಡಾಕ್ಯುಮೆಂಟ್ಸ್ಗಳನ್ನ ಸಂಗ್ರಹಿಸೋದು ಬಾಕಿ ಇದೆಯಾ, ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿದ ನಂತರ, ದಾಖಲೆಗಳನ್ನ ಕಲೆ ಹಾಕಿದ ನಂತರವೇ ಮಹಜರು ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೆ ಏನಾದ್ರೂ SIT ಬಂದಿದ್ಯಾ ಅನ್ನುವಂಥ ಪ್ರಶ್ನೆ ಇದೆ. ಬಂಗ್ಲೆಗುಡ್ಡದ ಮಹಜರು ವಿಚಾರದಲ್ಲಿ ಗೊಂದಲಕ್ಕೆ ಸಿಲುಕಿಕೊಂಡಂಗೆ ಕಾಣ್ತಾ ಇದೆ SIT. ಬಂಗ್ಲೆಗುಡ್ಡದ ಮಹಜರ್ ಬಗ್ಗೆ ಕಾನೂನು ತಜ್ಞರ ಸಲಹೆಯನ್ನ ಕೇಳಿದೆ SIT ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಯಾಕಂದ್ರೆ ನೋಡಿ, ಈ ಪ್ರಕರಣ ಅನ್ನೋದು ತುಂಬಾ ಸೆನ್ಸಿಟಿವ್ ಆದಂತ ವಿಚಾರ. ಆ ಗ್ರಾಮ, ಆ ಊರು, ಅಲ್ಲಿನ ಜನರ ಭಾವನೆ ಎಲ್ಲವೂ ಕೂಡ ಒಂದು ಸೆನ್ಸಿಟಿವ್ ಆದಂಥ ವಿಚಾರ. ಮತ್ತೆ ಈಗಾಗಲೇ ರಾಜಕೀಯವಾಗಿಯೂ ಕೂಡ ಒಂದಷ್ಟು ಪಕ್ಷಗಳು ಇದಕ್ಕೆ ಸಂಬಂಧಪಟ್ಟಂತೆ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿ ಆಗಿದೆ. ಹೀಗಿರ್ಬೇಕಾದ್ರೆ SIT ಅಳೆದು ತೂಗಿ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಎಡವಬಾರದು ಅಥವಾ ತುಂಬಾ ಸ್ಪೀಡ್ನಲ್ಲಿ ನಾವು ತನಿಖೆ ಮಾಡ್ತೀವಿ ಅಂತ ಹೋಗಿ ಮುಗ್ಗರಿಸಿ ಬೀಳಬಾರ್ದು. ಸೊ ಬಹಳ ಯೋಚನೆ ಮಾಡಿ ಕಾನೂನಾತ್ಮಕವಾಗಿ ಏನೆಲ್ಲ ನಮಗೆ ಸಮಸ್ಯೆಗಳು ಎದುರಾಗಬಹುದು, ಆ ಸಮಸ್ಯೆಗಳನ್ನು ನಾವು ಹೆಂಗೆ ನಿವಾರಿಸ್ಕೊಳ್ಬಹುದು, ಯಾವೆಲ್ಲ ಸವಾಲುಗಳು ಎದುರಾಗಬಹುದು, ಅದಕ್ಕೆ ನಾವು ಏನು ಉತ್ತರ ಕೊಡ್ಬೋದು, ಇದೆಲ್ಲವನ್ನ ಕಂಪ್ಲೀಟ್ ಆಗಿ ಪ್ಲಾನ್ ಮಾಡಿಕೊಂಡು SIT ಮಹಜರು ಪ್ರಕ್ರಿಯೆಗೆ ಮುಂದಾಗುವ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ. ಯಾಕೆ ಅಂದರೆ ಈ ಮಾಸ್ಕ್ ಮ್ಯಾನ್ ಎಲ್ಲಿಂದನೋ ಬಂದ್ಬಿಟ್ಟ, ಹೇಳ್ಬಿಟ್ಟ, ಅದಾದ ನಂತರ ಇವ್ರುಗಳು ತನಿಖೆ ಮಾಡೋದಕ್ಕೆ ಶುರು ಮಾಡಿಬಿಟ್ರು, ಇದಕ್ಕೆ ಲಕ್ಷ ಲಕ್ಷ ಸುರಿದ್ರು, SIT ಆಲೋಚನೆನೇ ಮಾಡಲಿಲ್ಲ, SITಗೆ ಆಲೋಚನಾ ಶಕ್ತಿ ಅನ್ನೋದೇ ಇಲ್ಲ, ವಿವೇಚನೆ ಅನ್ನೋದೇ ಇಲ್ಲ, ಅರ್ಜೆನ್ಸಿಯಲ್ಲಿ ಆತ ಹೇಳಿದ್ದೆಲ್ಲ ಮಾಡಿಬಿಟ್ರು, ಇದು ಟುಸ್ ಪಟಾಕಿ ಅಂತ ಗೊತ್ತಾಯಿತು, SIT ಏನು ತನಿಖೆ ಮಾಡ್ತಾ ಇದೆ ಅಂತ ಪ್ರಶ್ನೆಗಳು ಹುಟ್ಕೊಂಡಿತ್ತು. ಈಗ ಮತ್ತೆ ನೀವು ಶೋಧ ಕಾರ್ಯ ಮಾಡೋದು ಅಂತಂದರೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸವಾಲುಗಳು ಎದುರಾಗತ್ತೆ. ಜನರ ಮನಸ್ಥಿತಿ ಮೊದಲಿನ ರೀತಿಯಾಗಿ ಈಗಿರೋದಿಲ್ಲ, ಮತ್ತೆ ಡಿಸ್ಟರ್ಬ್ ಆಗ್ಬೋದು. ಕಳೆದ ಬಾರಿಗೆ ಕೊನೆಯ ಮೂಮೆಂಟ್ನಲ್ಲಿ ಲಾಠಿ ಚಾರ್ಜ್ ಆಗಿತ್ತು, ಪ್ರತಿಭಟನೆಗಳಾಗಿತ್ತು, ಪಾದಯಾತ್ರೆಗಳನ್ನು ಮಾಡಿದ್ರು. ಹಾಗಾಗಿ ಈ ಬಾರಿ ಇದು ಸೆನ್ಸಿಟಿವ್ ವಿಚಾರ, ಮತ್ತೊಮ್ಮೆ ಶೋಧ ಕಾರ್ಯ ಅಂತ ಹೋದಾಗ ಅಡೆತಡೆಗಳು ಎದುರಾಗಬಹುದು, ಅಥವಾ ಈ ಬಾರಿಯ ಶೋಧ ಕಾರ್ಯ ಮೊದಲಿನ ಥರ ಮಾಡ್ದೇನೆ ಬೇರೆ ರೀತಿಯಲ್ಲೂ ಕೂಡ ಮಾಡಬಹುದಾದಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ SIT ಸದ್ಯಕ್ಕೆ ಯೋಚನೆ ಮಾಡ್ತಾ ಇದ್ದಂಗೆ ಕಾಣಿಸ್ತಾ ಇದೆ. ವಿಠಲ್ ಗೌಡ ತೋರಿಸುವಂಥ ಜಾಗದಲ್ಲಿ ಮಾತ್ರ ಮಹಜರು ನಡೆಸಬೇಕು ಅಥವಾ ಸಂಪೂರ್ಣ ಬಂಗ್ಲಗುಡ್ಡದಲ್ಲಿ ಮಹಜರು ನಡೆಸಬೇಕು? ಮಹಜರು ವಿಚಾರದಲ್ಲಿ ಗೊಂದಲಕ್ಕೆ ಸಿಲುಕಿ ಬಿಟ್ಟಿದೆ SIT. ಶವವನ್ನ ಹೂತಿಟ್ಟ ಕೇಸ್ನಲ್ಲಿ ಚಿನ್ನಯ್ಯ ಹಾಜರುಪಡಿಸಿದ್ದ ಬುರುಡೆ ಬಂಗ್ಲೆಗುಡ್ಡೆಯಿಂದ ಚಿನ್ನಯ್ಯನಿಗೆ ಬಂದಂತ ಬುರುಡೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಸ್ಥಳ ಮಹಜರು ವಿಚಾರದಲ್ಲಿ ಒಂದಷ್ಟು ಗೊಂದಲಗಳನ್ನು ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಸೊ ಈ ಪ್ರಕರಣದಲ್ಲಿ ಒಂದಷ್ಟು ಅನುಮಾನಗಳಿರೋದು ಹೌದು, SIT ಸವಾಲುಗಳಿರೋದು ಹೌದು, ಎಡುವೋ ಹಾಗಿಲ್ಲ, ಬಹಳ ಸ್ಪೀಡಾಗಿ ಹೋಗಿ ಮುಗ್ಗರಿಸಿ ಬೀಳೋ ಹಾಗಿಲ್ಲ, ಸೆನ್ಸಿಟಿವ್ ಆದಂಥ ವಿಚಾರ. ಹಾಗಾಗಿ SIT ಈ ಬಾರಿ ಕಾನೂನಾತ್ಮಕವಾಗಿ ಎಲ್ಲ ಸಲಹೆಗಳನ್ನು ಸಂಗ್ರಹಿಸಿಗೆ ಸ್ಥಳ ಮಹಜರು ಮಾಡಬೇಕು ಅನ್ನುವಂಥ ನಿರ್ಧಾರದಲ್ಲಿ ಇದ್ದಂಗೆ ಕಾಣಿಸ್ತಾ ಇದೆ. ಆದಿತ್ಯ.
ನೀತಿ ಹೌದು, ಈ ಹಿಂದೆ ಚಿನ್ನಯ್ಯ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಉತ್ಖನನಕ್ಕೆ ಹೋದಾಗ ಭೂಮಿಯ ಮೇಲ್ಮೈಯಲ್ಲಿ ಅಸ್ಥಿಪಂಜರಗಳು ಸಿಕ್ಕಿದ್ರು ಕೂಡ ಆ ವಿಚಾರದಲ್ಲಿ ಯಾವುದೇ ರೀತಿಯ ಮೀನಾಮೇಷವನ್ನು ಎಣಿಸದಂತೆ SIT ಅದನ್ನ ವಶಕ್ಕೆ ಪಡೆದುಕೊಳ್ತಾ ಇತ್ತು. ಆದ್ರೆ ಈಗ ಕಣ್ಣಿಗೆ ಕಾಣಿದ್ರು ಕೂಡ ಅವ್ರು ಯಾಕೆ ಅದನ್ನ ವಶಕ್ಕೆ ಪಡಿತಾ ಇಲ್ಲ ಅಂದ್ರೆ ಮುಂದಕ್ಕೆ ಕಾನೂನಿನ ಸಂಕಷ್ಟ ಎದುರಾಗುವ ಸಾಧ್ಯತೆಗಳು ಕೂಡ ಇದೆ. ಮತ್ತು ಧರ್ಮಸ್ಥಳದ ಬಂಗ್ಲಗುಡ್ಡ ಕಾಡು ಏನಿದೆ ಇದೊಂದು ರಿಸರ್ವ್ ಫಾರೆಸ್ಟ್ ಆಗಿದೆ. ಏಕಾಏಕಿ ಅವರು ಕಾಡಿನ ಒಳಗಡೆ ಹೋಗಿ ಆ ತರ ಒಂದು ಅಸ್ಥಿಪಂಜರಗಳನ್ನ ವಶಕ್ಕೆ ಪಡೆಯುವಂತ ವಿಚಾರದಲ್ಲಿ ಆ ತರ ಮಾಡಿದ್ರೆ ಮುಂದಕ್ಕೆ ಕಾನೂನಾತ್ಮಕ ಸಂಕಷ್ಟಗಳು ಎದುರಾಗಬಹುದಾ ಅನ್ನುವಂಥ ಆತಂಕ ಕೂಡ SIT ಇದ್ದಂಗಿದೆ. ಹಾಗಾಗಿ ಅವರು ಕಾನೂನಾತ್ಮಕ ಸಲಹೆಗಳನ್ನ ಪಡಿತಾ ಇದ್ದಾರೆ. ಪ್ರಣವ್ ಮೋಹಂತಿ ಅವರು ಕೂಡ ಮೊನ್ನೆ ಆದಿತ್ಯವಾರ ಮ್ಯಾರಥಾನ್ ಮೀಟಿಂಗ್ ಅನ್ನ ಮಾಡುವ ವೇಳೆ ಅಧಿಕಾರಿಗಳಿಗೆ ಇದೇ ಸೂಚನೆಯನ್ನ ನೀಡಿದ್ದಾರೆ. ಅಲ್ಲಿ ಅಸ್ಥಿಪಂಜರ ಇರೋದು ಹೌದು, ಆದ್ರೆ ನಮ್ಗೆ ಅದನ್ನ ವಶಕ್ಕೆ ಪಡೆಯುವಂತ ರೈಟ್ಸ್ ಇದೆಯಾ? ಇನ್ ಕೇಸ್ ನಾವು ವಶಕ್ಕೆ ಪಡೆದ್ರೆ ಮುಂದಿನ ದಿನಗಳಲ್ಲಿ ನಮ್ಗೇನಾದ್ರೂ ಕಾನೂನಾತ್ಮಕ ಸಂಕಷ್ಟ ಎದುರಾಗುತ್ತಾ? ಈಗ ಅದರ ಹಿಂದೆ ಹೋದ ವೇಳೆಯಲ್ಲಿ ಮತ್ತೆ ಬೇರೆ ಏನಾದ್ರೂ ಸಿಗ್ಬೋದು ಅಥವಾ ಭೂಮಿ ಅಡಿಗಡೆ ಇದೆ ಅನ್ನುವಂಥ ಮಾಹಿತಿ ಸಿಗ್ಬೋದು. ಹಾಗಾಗಿ ನಾವು ಉತ್ಖನನವನ್ನ ಮಾಡಬಹುದಾ? ಮಾಡಿದ್ರೆ ಮುಂದೆ ಕಾನೂನಾತ್ಮಕ ತೊಡಕು ಯಾವ ತರ ಬರ್ಬೋದು? ಪರಿಸರವಾದಿಗಳು, ಅರಣ್ಯ ಇಲಾಖೆಗೆ ನಮ್ಮ ಮೇಲೆ ಯಾವ ತರ ಎಲ್ಲ ಕ್ರಮವನ್ನ ಜರುಗಿಸುವ ಅವಕಾಶಗಳು ಇದೆ, ಎಲ್ಲವನ್ನ ಕೂಡ SIT ಪರಿಶೀಲನೆ ಮಾಡಿದೆ ಪ್ರಣವ್ ಮೋಹಂತಿ ಅವರ ಸೂಚನೆಯ ಆಧಾರದಲ್ಲಿ. ಹಾಗಾಗಿ ನಿನ್ನೆ ಅರಣ್ಯ ಇಲಾಖೆಯಿಂದ ಕೂಡ ಅನುಮತಿಯನ್ನು ಪಡೆಯುವ ನಿಟ್ಟಿನಲ್ಲಿ ಒಂದು ಟ್ರೀ ಸರ್ವೆಯನ್ನ ಮಾಡಿ ಅನ್ನುವಂಥ ರೀತಿಯಲ್ಲೂ ಕೂಡ SIT ಸೂಚನೆಯನ್ನ ನೀಡಿತ್ತು. ಆದರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಹಿಂದೆ ಮಾಡಿದಂಥ ಸರ್ವೆ ಬಗ್ಗೆ ಮತ್ತು ಅಲ್ಲಿರುವಂತಹ ಮರಗಳು, ಅದರ ಜಾತಿ ಪ್ರಭೇದಗಳು ಯಾವ ತರ ಇದೆ ಮತ್ತು ಆ ಕಾಡಿನ ವಿಸ್ತೀರ್ಣ ಏನು, ಇದಕ್ಕೆ ಸಂಬಂಧಪಟ್ಟಂತಹ ಒಂದು ವರದಿಯನ್ನ ಈಗಾಗಲೇ SITಗೆ ನೀಡಿರೋದು. ಹಾಗಾಗಿ SIT ಇದರ ಪರಿಶೀಲನೆಯನ್ನ ಮಾಡಿ ಈಗ ಪ್ರಣವ್ ಮೋಹಂತಿ ಅವರ ಆದೇಶಕ್ಕೋಸ್ಕರ ಕಾಯ್ತಾ ಇದೆ. ಯಾಕಂದ್ರೆ SITಗೆ ಈಗ ಒಂದು ಅರ್ಥದಲ್ಲಿ ಗೊಂದಲ ಇದೆ ಅಂತ ಹೇಳ್ಬೋದು ನೀತಿ. ಈಗ ವಿಠಲ್ ಗೌಡ ತೋರಿಸಿದ ಜಾಗ ಅಥವಾ ಆತ ಹೇಳಿದ ಜಾಗ ಏನಿದೆ ಅದನ್ನ ಮಾತ್ರ ಮಹಜರು ಮಾಡ್ಬೇಕಾ ಅಥವಾ ಇಡೀ ಬಂಗ್ಲಗುಡ್ಡ ಕಾಡನ್ನ ಹುಡುಕಾಟ ಮಾಡ್ಬೇಕಾ ಅನ್ನುವಂಥ ರೀತಿಯ ಅನುಮಾನ SITಯ ಮುಂದಿದೆ. ಇದರೊಂದಿಗೆ ಒಂದಿಷ್ಟು ಅಧಿಕಾರಿಗಳು, SP ದರ್ಜೆ ಅಧಿಕಾರಿಗಳು ಕೂಡ ಅವರು ಸ್ವತಃ ಬಂಗ್ಲಗುಡ್ಡ ಕಾಡಿನಲ್ಲಿ ಸುತ್ತಾಡಿದ್ದಾರೆ. ಅಲ್ಲಿ ಏನೆಲ್ಲ ಮಾಹಿತಿಗಳು ಇದೆ ಅನ್ನೋದನ್ನ ಕಲೆ ಹಾಕಿದ್ದಾರೆ. ಸ್ಥಳೀಯವಾಗಿ ಬಂಗ್ಲಗುಡ್ಡ ಬಗ್ಗೆ ಏನು ಅಭಿಪ್ರಾಯ ಇದೆ ಮತ್ತು ಈ ಬಂಗ್ಲಗುಡ್ಡ ಅನ್ನೋದು ಯಾಕಿಷ್ಟು ಚರ್ಚೆಗೆ ಬರ್ತಾ ಇದೆ, ಎಲ್ಲೂ ಸಿಗದಂತ ಅಷ್ಟು ಅಸ್ಥಿಪಂಜರಗಳು ಇಲ್ಲಿ ಯಾಕೆ ಸಿಗ್ತಾ ಇದೆ, ಇದರ ಹಿನ್ನೆಲೆ ಏನು, ಇತಿಹಾಸ ಏನು, ಜನ ಬಂದು ಇಲ್ಲಿ ಆತ್ಮಹತ್ಯೆಯನ್ನ ಮಾಡಿಕೊಳ್ತಾ ಇರುವಂತದ್ದು ನಿಜಾನ, ಇದ್ರ ಹಿನ್ನೆಲೆ ಏನು ಅನ್ನುವಂಥ ರೀತಿಯಲ್ಲೂ ಕೂಡ ಮತ್ತು ಇದರಲ್ಲಿ ಶವಗಳನ್ನ ದಫನ ಮಾಡಿರೋದು ನಿಜಾನ ಅನ್ನುವಂಥದ್ರ ಬಗ್ಗೆ ಕೂಡ ಪರಿಶೀಲನೆ ಮಾಡ್ತಾ ಇದೆ. ಹಾಗಾಗಿ ಒಂದು ಕಡೆಯಿಂದ ಹಿರಿಯ ಅಧಿಕಾರಿಗಳು ಕಾನೂನಿನ ಅಭಿಪ್ರಾಯಗಳನ್ನ ಪಡಿತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಏನು ಅಂದ್ರೆ ಚಿನ್ನಯ್ಯ ಇದ್ದಂಥ ಸಂದರ್ಭದಲ್ಲಿ ಆತ ತೋರಿಸಿರುವಂತಹ ಜಾಗಗಳು ಈ ಬಂಗ್ಲಾಗುಡ್ಡ ಕಾಡಿನ ಬಾರ್ಡರ್ ಅಲ್ಲಿ ಇತ್ತು. ಅಂದ್ರೆ ಒಂದು ದ್ವೀಪದ ಮಾದರಿಯಲ್ಲಿ ಇರುವಂತಹ ಕಾಡು, ಅದರ ಬಾರ್ಡರ್ ಅಲ್ಲೇ ಎಲ್ಲ ಪಾಯಿಂಟ್ಗಳು ಇದ್ದಿದ್ದು. ಹಾಗಾಗಿ ಅಷ್ಟೇನು ಕಾನೂನಾತ್ಮಕ ತೊಡಕು ಅರಣ್ಯ ಇಲಾಖೆಯಿಂದ ಬರೋದಿಲ್ಲ ಅನ್ನುವಂಥ ಮಾಹಿತಿ ಇತ್ತು. ಆದ್ರೆ ಈಗ ಇರುವಂತಹ ಜಾಗ ಅದು ಕಾಡಿನ ಮಧ್ಯಭಾಗದಲ್ಲಿದೆ, ದಟ್ಟ ಕಾಡು, ಅದು ರಿಸರ್ವ್ ಫಾರೆಸ್ಟ್. ಹಾಗಾಗಿ ಇಲ್ಲಿ ಹೋಗಿ ಈ ಉತ್ಖನನ ಮಾಡುವ ವೇಳೆಯಲ್ಲಿ ಅರಣ್ಯಕ್ಕೇನಾದರೂ ಹಾನಿ ಆದರೆ SITಗೆ ಕಾನೂನಾತ್ಮಕ ಸಂಕಷ್ಟ ಎದುರಾಗುತ್ತೆ. ಹಾಗಾಗಿ ಅರಣ್ಯ ಇಲಾಖೆಯನ್ನು ವಿಶ್ವಾಸಕ್ಕೆ ಪಡೆದುಕೊಳ್ಳುವ ರೀತಿಯ ಸಮಾಲೋಚನೆಗಳು ಸದ್ಯ ನಡೀತಾ ಇದೆ. ಹಾಗಾಗಿ SITಗೆ ಏನಾದರೂ ಪೂರಕವಾದ ವಾತಾವರಣ ಸಿಕ್ಕಿದ್ರೆ ಖಂಡಿತವಾಗಿಯೂ ಅವರು ಬಂಗ್ಲಗುಡ್ಡ ಕಾಡಿಗೆ ಹೋಗಿ ಅಲ್ಲಿ ಸಿಕ್ಕಿರುವಂತಹ ಅಸ್ಥಿ ಪಂಜರಗಳನ್ನ ವಶಕ್ಕೆ ಪಡೆಯೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ನೀತಿ. ಸೊ ಇದಕ್ಕೆ ಸಂಬಂಧಪಟ್ಟಂತ ಪ್ರಕ್ರಿಯೆಗಳು ಆಗ್ತಾ ಇದೆ. ಸೊ ಯಾವುದೇ ಕ್ಷಣದಲ್ಲಾದ್ರೂ ಕೂಡ SIT ಹೋಗಿ ಅಲ್ಲಿ ಪರಿಶೀಲನೆಯನ್ನ ಮತ್ತು ಆ ಅಸ್ಥಿ ಪಂಜರವನ್ನ ವಶಕ್ಕೆ ಪಡೆಯುವಂತ ಸಾಧ್ಯತೆ ಇದೆ ನೀತಿ.
ಅದಿತಿ, ಇನ್ನೊಂದು ಈ ಪ್ರಕರಣದಲ್ಲಿ ಇನ್ನೂ ಇಬ್ಬರು ಕೋರ್ಟ್ ಮೆಟೀರಿಯಲ್ ಇರುವಂಥದ್ದು, ಸೊ ಅದರಿಂದ ನೋಟಿಸ್ ಕೂಡ ಬಂದಿದೆ ಅಂತ. ಹಾಗಾಗಿ SITಗೆ ಆ ಸವಾಲು ಬೇರೆ ಆಗಿದೆ, ನೋಟಿಸ್ಗೆ ಉತ್ತರವನ್ನು ಕೊಡಬೇಕಾಗತ್ತೆ. ಸೊ ಅವ್ರು ಹೇಳಿರುವಂಥ ದೂರಿಗೆ ಸಂಬಂಧಪಟ್ಟಂತೆ ತನಿಖೆ ಮಾಡಬೇಕಾಗತ್ತೆ, ಸ್ಥಳ ಮಹಜರು ನಮ್ಮನ್ನು ಕರ್ಕೊಂಡು ಹೋಗಿ ಮಾಡಿ ಅಂತ ಹೇಳ್ಬೋದು. ಸೊ ಏನೇನು ಆಪ್ಷನ್ಸ್ ಇದೆ SIT ಬಳಿ, ಏನೆಲ್ಲ ಸವಾಲುಗಳಿದೆ SITಗೆ ಅಂತ?
ಆ ನೀತಿ ನಿಜಕ್ಕೂ ಕೂಡ SITಗೆ ಒಂಥರ ಸವಾಲು ಇದೆ. ಇದು ರಾಜಕೀಯ ಪ್ರಭಾವ ಅಂತಾನೂ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ ಉತ್ಖನನ ಮಾಡುವ ವೇಳೆಯಲ್ಲಿ ವಿಧಾನಸೌಧದಲ್ಲಿ ಯಾವ ತರ ಜಟಾಪಟಿಗಳು ಆಯಿತು ಅಂದ್ರೆ ಚಿನ್ನಯ್ಯಗೋಸ್ಕರ SIT form ಆಗಿತ್ತು. ಸೊ ಆತ ತೋರಿಸಿದಂತ ಜಾಗದಲ್ಲಿ SIT ಉತ್ಖನನ ಮಾಡೋದಕ್ಕೆ ಹೋದ್ರೆ ಇದು ದೇವಸ್ಥಾನದ ಪಾವಿತ್ರ್ಯತೆಯನ್ನ ಹಾಳು ಮಾಡುವಂತಹ ಹುನ್ನಾರ. ಒಂದು ಪವಿತ್ರ ಕ್ಷೇತ್ರದಲ್ಲಿ SIT ತರ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ, ಅತಿ ಸೂಕ್ಷ್ಮ ಪ್ರದೇಶಗಳಿಗೆ ಲಗ್ಗೆ ಇಡ್ತಾ ಇದೆ ಅಂತ ವಿಪಕ್ಷಗಳು ಸರ್ಕಾರದ ಮೇಲೆ ಮುಗಿಬಿದ್ದಿದ್ವು. ಮತ್ತು ಏನೂ ಸಿಗದಿಲ್ಲ, ಸಿಗ್ತಾ ಇಲ್ಲ, ಈ ಸಂದರ್ಭದಲ್ಲಿ ನೀವು ಯಾಕೆ ಉತ್ಖನನ ಮಾಡ್ತಾ ಇದ್ದಾರೆ, ಇದೊಂದು ಹುನ್ನಾರ, ಸರ್ಕಾರವು ಕೂಡ ಈ ಷಡ್ಯಂತ್ರದ ಪಾಲು ಪಡೆದಿದೆ ಅನ್ನುವಂಥ ರೀತಿಯಲ್ಲೂ ಕೂಡ ಆರೋಪಗಳು ಕೇಳಿ ಬಂದಿತ್ತು. ಹಾಗಾಗಿ ಸರ್ಕಾರ SIT ಅಧಿಕಾರಿಗಳಿಗೆ ಉತ್ಖನನಕ್ಕೆ ಬ್ರೇಕ್ ಹಾಕೋದಕ್ಕೆ ಹೇಳಿತ್ತು. ನಿಮಗೆ ಸರಿಯಾದ ಸಾಕ್ಷ್ಯಗಳು, ಪ್ರಬಲವಾದ ಮಾಹಿತಿಗಳು ಅಲ್ಲಿದೆ ಅನ್ನುವಂಥ ಕ್ಲಾರಿಟಿ ಇದ್ರೆ ಮಾತ್ರ ಹೋಗಿ ಉತ್ಖನನ ಮಾಡಿ ಅಂತ ಹೇಳಿದ್ರು. ಈ ಕಾರಣಕ್ಕೋಸ್ಕರ SIT ಚಿನ್ನಯ್ಯನನ್ನ ತೀವ್ರ ಡ್ರಿಲ್ ಮಾಡಿತ್ತು, ಉತ್ಖನನಕ್ಕೆ ತಾತ್ಕಾಲಿಕ ಬ್ರೇಕ್ ಹಾಕಿತ್ತು. ಆದ್ರೆ ನಡೆದಂತಹ ಬೆಳವಣಿಗೆಯ ಬಳಿಕ ಚಿನ್ನಯ್ಯನೇ ಯೂಟರ್ನ್ ಹೊಡಿತಾನೆ, ನಾನು ಮಾಡಿರುವ ಆರೋಪಗಳು ಸುಳ್ಳು, ಇದೆಲ್ಲವೂ ಕೂಡ ಕಪೋಕಲ್ಪಿತ ಕತೆ, ನಾನು ನನಗೆ ಈ ತರ ಹೇಳಬೇಕು ಅಂತ ಹೇಳಿದ್ರೆ ಆ ಕಾರಣಕ್ಕೋಸ್ಕರ ನಾನು ಹೇಳಿದೆ, ನಾನು ಪಾತ್ರಧಾರಿ ಮಾತ್ರ ಅಂತ ಆತ ಯೂಟರ್ನ್ ಹೊಡೆದಿದ್ದ. ಸೊ SIT ಆ ಉತ್ಖನನಕ್ಕೆ ಪೂರ್ಣ ಪ್ರಮಾಣದಲ್ಲಿ ಬ್ರೇಕ್ ಆಗಿತ್ತು. ಆದ್ರೆ ಈ ನಡುವೆ ಪುರಂದರ ಮತ್ತು ತುಕಾರಾಮ್ ಗೌಡ ಇವರು ಉತ್ಖನನವಾಗುವ ಸಂದರ್ಭದಲ್ಲೇ SITಯ ಕಚೇರಿಯ ಬಾಗಿಲು ಬಡಿದಿದ್ರು. ನಾವು ಕೂಡ ಚಿನ್ನಯ್ಯ ಈ ಶವ ಹೂತು ಹಾಕೋದನ್ನ ನೋಡಿದೀವಿ, ಆತ ಮಾತ್ರ ಈಗ ತಪ್ಪು ಜಾಗಗಳನ್ನ ತೋರಿಸ್ತಾ ಇದ್ದಾನೆ, ಆತನಿಗೆ ನೆನಪು ಹೋಗಿರುವಂತ ಸಾಧ್ಯತೆ ಇದೆ, ಹಾಗಾಗಿ ನಮ್ಮನ್ನ ಕೂಡ ಕಾರ್ಯಾಚರಣೆಯಲ್ಲಿ ಬಳಸ್ಕೊಳ್ಳಿ, ನಾವು ಸರಿಯಾದ ಜಾಗಗಳನ್ನ ತೋರಿಸ್ತೀವಿ ಅಂತ ಮನವಿ ಮಾಡಿದ್ರು ಕೂಡ SIT ಅದನ್ನ ತಳ್ಳಿ ಹಾಕಿತ್ತು. ಹಾಗಾಗಿ ಇವರೀಗ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಹೈಕೋರ್ಟ್ನಿಂದ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸೊ ನಾಗಪ್ರಸನ್ನ ಅವರ ಪೀಠ ಏನಿದೆ ಇದು SITಗೆ ಈಗ ಸದ್ಯ ಸೂಚನೆಯನ್ನ ಕೊಟ್ಟಿದೆ, ನೋಟಿಸ್ ಅನ್ನ ಜಾರಿ ಮಾಡಿದೆ. ಹಾಗಾಗಿ SIT ಮುಂದಕ್ಕೆ ಇದಕ್ಕೆ ಪ್ರತಿಕ್ರಿಯೆಯನ್ನ ಕೊಡಬೇಕಾಗಿದೆ. ಇದಾದ ಬಳಿಕ ನ್ಯಾಯಾಲಯದಿಂದಲೇ ಉತ್ಖನನ ಮಾಡಬೇಕು ಅನ್ನುವಂಥ ಆದೇಶ ಬರುತ್ತಾ ಅಥವಾ ಇದನ್ನ ಅಂದ್ರೆ ಇವರ ಅರ್ಜಿ ತಿರಸ್ಕೃತವಾಗುತ್ತೆ, ಇದೆಲ್ಲವೂ ಕೂಡ ಸದ್ಯ ಕುತೂಹಲ ಕಾರಣವಾಗಿರೋದು ನೀತಿ.
ಫೈನ್, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.